ನೀನು ಅದೆಲ್ಲೋ ಕಕ್ಕ ತಿಂದು ಬಂದು ಧರ್ಮಸ್ಥಳ ವಿರೋಧಿ ಕೆಲಸ ಮಾಡಿ ಧರ್ಮದ್ರೋಹದ ಕೆಲಸ ಮಾಡಿದ್ಯಾ ಅಂತ ಗೊತ್ತಾದಾಗ ಜನ ಉಗಿದೇ ಇರ್ತಾರ, ಉಗಿಸ್ಕೋಬೇಕು. ಇಲ್ಲ ಅಂದರೆ ಆ ಏಸ್ಗೆ ತಿನ್ನೋ ಕೆಲಸ ಮಾಡೋಕೆ ಮುಂಚೆನೇ ಯೋಚನೆ ಮಾಡಬೇಕಿತ್ತು. ಧರ್ಮದ್ರೋಹಿ ಕೆಲಸ ಮಾಡಿದ್ರೆ ಅದರಲ್ಲೂ ವರ್ಷದಿಂದ ತಗಲಾಕೊಂಡ್ರೆ ಜನ ಉಗಿದೇ ಬಿಡ್ತಾರ ಅಂತ. ಇವಾಗ ನೋಡಿದ್ರೆ, ಲೇ ಸುಮಂತ, ನಿನ್ನ ಬೆತ್ತಲೆ ಮಾಡ್ತೀನಿ, ಇವತ್ತು ಅಂಗಿ ಬಿಚ್ಚಿಸ್ತೀನಿ, ನಾಳೆ ಪ್ಯಾಂಟ್ ಬಿಚ್ಚಿಸ್ತೀನಿ, ಆಮೇಲೆ ಒಳಗಿರೋದನ್ನೂ ಬಿಚ್ಚಿ ಬೆತ್ತಲೆ ಮಾಡ್ತೀನಿ ಅಂದ್ಕೊಂಡು ಅಂದ್ಕೊಂಡು ಇವಯ್ಯನೇ ಇವಾಗ ಪೂರ್ತಿ ಬಟ್ಟೆ ಬಿಚ್ಕೊಂಡು ಉಡ್ದಾರನೂ ಇಲ್ಲ ಬೆತ್ತಲಾಗಿ ನಿಂತ್ಕೊಂಡ್ಬಿಟ್ಟು ಅಂತ ಬೀದಿಲಿ. ಮಾತೆತ್ತಿದ್ರೆ ನನ್ನ ಮೇಲೆ ಯಾವುದೇ ಸಾಕ್ಷಿ ಇಲ್ಲದೆ, ಯಾವುದೇ ಪ್ರೂಫ್ ಇಲ್ಲದೆ ಹಂಗೆ ಹೆಂಗ್ರಿ ಆರೋಪ ಮಾಡ್ತೀರಾ? ಅವನು ಯಾರೋ ಬಾಲಕನ ಮಾತು ಕೇಳಿಸ್ಕೊಂಡು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತೀರಾ? ನಾನು ನಿಮಗೆ ಶಾಪ ಕೊಡ್ತಾ ಇದ್ದೀನಿ, ನೀವು ರಕ್ತ ಕಾರ್ಕೊಂಡು ಸಾಯ್ತೀರಾ, ನಿಮಗೆ ದುರಂತ ಸಾವು ಬರ್ತದೆ, ಹುಳ ಬಿದ್ದು ಸಾಯ್ತೀರಾ ನೀವೆಲ್ಲ, ನೋಡ್ತಾ ಇರಿ ನೀವು ಹೆಂಗೆ ಸಾಯ್ತೀರಿ ಅಂತ. ಇದು ನನ್ನ ಶಾಪ ಅಂದ್ಕೊಂಡು ಈ ಪತಿವ್ರತ ಶಿರೋಮಣಿ ಥರ ಶಾಪ ಕೊಡ್ತಾನೆ. ಅಲ್ಲ ಕಣಯ್ಯ ಚಂದನ್ನು, ನೀನ್ ನಿಂದೇ ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ಅನನ್ಯ ಭಟ್ ಕತೆ ಹೇಳ್ದಲ್ಲ, ಅದೇ ಕೋಲ್ಕತ್ತಾದ ಸುಜಾತ ಆಂಟಿಯ ಮಗಳು ಧರ್ಮಸ್ಥಳದಲ್ಲಿ ಮಿಸ್ಸಿಂಗು, ಆಮೇಲೆ ಆಂಟಿ ಕಮಿಂಗು, ಮೂಳೆಗೋಸ್ಕರ ಸರ್ಚಿಂಗು ಅಂತ. ಅವಾಗ ಯಾವ ಪ್ರೂಫ್ ಇಟ್ಕೊಂಡು ಕತೆ ಹೇಳ್ದೆ ನೀನು? ಅವಾಗ ಏನೈತೆ ನಿನ್ನ ಹತ್ರ ಸಾಕ್ಷಿ? ಹಂಗೆಲ್ಲ ಹರ್ಕೊಂಡಲ್ಲ, ನಿನ್ನ ನಾಲ್ಗೆ ಹುಳ ಬೀಳಲ್ವಾ? ನೀನೇನು ಯಾವಾಗಲೂ ಬಾಯಿ ಡಿ ಡಿ ಟಿ ಪೌಡ್ರ್ ಹಾಕೊಂಡು ಓಡಾಡ್ತೀಯಾ?